ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಈ ದಿನ ವಿಶೇಷವಾಗಿ ಶತ್ರುಗಳಿಗೆ ತಕ್ಕ ಶಾಸ್ತಿ ಆಗಬೇಕು. ಅಂದರೆ ಯಾರು ನಿಮಗೆ ಬಹಳಷ್ಟು ತೊಂದರೆ ಮಾಡ್ತಾ, ಅಸಹನೆ ಮಾಡ್ತಾ, ನಿಮ್ಮನ್ನು ಒಂದು ರೀತಿಯಲ್ಲಿ ಮಗ್ಗಲಾಗಿ ಕಾಡ್ತಾ ಇದ್ದಾರಲ್ಲ, ಅಂತಹ ಶತ್ರುಗಳನ್ನು ತಹಬಂದಿಗೆ ತರಬೇಕು. ಆ ಶತ್ರುಗಳು ಮಾಡುವಂಥ ಉಪದ್ರವ, ಉಪಟಳ, ಕಿರಿಕಿರಿಗಳನ್ನು ತಡೆದು ಅವರು ಅದನ್ನು ಅನುಭವಿಸುವಂಥ ಒಂದು ವ್ಯವಸ್ಥೆ ನೀಡಬೇಕು. ಶತ್ರುಗಳು ನಿಮ್ಮ ಮುಂದೆ ಮಾತಾಡಲಿಕ್ಕೂ ಸಹ ಭಯ ಬೀಳಬೇಕು, ಅಥವಾ ನಿಮ್ಮ ತಂಟೆಗೆ ಬರದಿರೋ ಹಾಗೆ ಅದನ್ನು ನಾವು ಸಮಾಪ್ತಿ ಮಾಡಬೇಕು. ನೋಡಿ, ವಿಶೇಷವಾಗಿ ಈ ಶತ್ರುಪೀಡ ಅನ್ನೋದು ಬಹಳಷ್ಟು ಮಂದಿಗೆ ಕಾಡಾಟ ಅನ್ನೋದು ಇದ್ದೇ ಇರ್ತದೆ. ಯಾವುದೇ ಒಂದು ವಿಷಯವಾಗಿರ್ಬೋದು, ಯಾವುದೇ ಒಂದು ಸ್ಥಳದಲ್ಲಾಗಿರ್ಬೋದು, ಯಾವುದೇ ಒಂದು ಕಾರ್ಯಗಳಲ್ಲಾಗಿರ್ಬೋದು, ಅಥವಾ ವ್ಯವಹಾರಗಳಲ್ಲಾಗಿರ್ಬೋದು, ಬಳಗದಲ್ಲಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬೇಕಾಗಿರ್ತಕ್ಕಂಥ ಸವಲತ್ತು ಸ್ವತ್ತಿನ ವಿಷಯಗಳಲ್ಲೂ ಕೂಡ ಆಗಿರ್ಬೋದು. ಖಾಲಿ ಉಪದ್ರವ ಇಲ್ಲಿ ಮುಖ್ಯವಾಗಿ ನೋಡಿ, ಶತ್ರುಗಳ ಒಂದು ಸಮಸ್ಯೆ ಉದ್ಭವ ಆಗ್ತಕ್ಕಂಥದ್ದೇ ಹೊಟ್ಟೆ ಕಿಚ್ಚು, ಈರ್ಷ್ಯೆ. ತಾನು ಮುಂದೆ ಹೋಗ್ಲಿಕ್ಕೆ ಆಗದೇ ಇದ್ರೂ ಕೂಡ ಮತ್ತೊಬ್ಬರು ಬೆಳೆಯೋದು ಅವರ ಒಂದು ಮನಸ್ಥಿತಿಗೆ ಸರಿ ಹೋಗೋದಿಲ್ಲ, ಅದು ಅವ್ರಿಗೆ ಬೇಕಾಗಿರೋದಿಲ್ಲ. ಅಥವಾ ಅಂಥ ಮುಂದೋಗ್ತಾ ಇರ್ತಕ್ಕಂಥ ಮನುಷ್ಯನನ್ನು ಹೇಗಾದರೂ ಮಾಡಿ ತಡಿಬೇಕು ಅಥವಾ ಅವನನ್ನು ಮುಳುಗಿಸ್ಬೇಕಂತಕ್ಕಂಥದ್ದೇ ಅವರ ಒಂದು ಕುಯುಕ್ತಿ ಆಗಿರ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಪಪ್ರಚಾರನೋ ಅಪನಿಂದನೋ ಏನಾದರೂ ಒಂದು ರೀತಿಯಲ್ಲಿ ಅವ್ರ ಮೇಲೆ ಗೂಬೆ ಕೂರಿಸುವಂಥ ಒಂದು ಪ್ರಯತ್ನ ನಡೆಯುತ್ತೆ. ಇದನ್ನು ಹೊರತುಪಡಿಸಿ ಕೆಲವೊಬ್ಬರು ತಂತ್ರದಂತಹ ಮೊರೆಗಳಿಗೆ ಹೋಗಿ ಆತನ ಮೇಲೆ ಇನ್ನಿಲ್ಲದಂತೆ ಕೆಲವೊಂದನ್ನು ಪರಿಕರಗಳನ್ನು ಮಾಡೋದು, ತಂತ್ರಗಳನ್ನು ಮಾಡೋದು, ಮಾಟದಂತಹ ಒಂದು ಸಮಸ್ಯೆಗಳನ್ನು ಮಾಡಿ ಸಂಪೂರ್ಣವಾಗಿ ಬಳಸೋದು. ಯಾರ್ದೋ ಹೊಟ್ಟೆ ಕಿಚ್ಚಿಗೆ ಅಥವಾ ಯಾರ್ದೋ ಒಂದು ಅನುಕೂಲಕ್ಕೆ ನಿಮ್ಮ ಜೀವನ ಅನ್ನೋದು ಮೂರಾ ಬಟ್ಟೆ ಮಾಡಿಕೊಂಡು ಪರಿಸ್ಥಿತಿಯನ್ನು ಅತಂತ್ರ ಮಾಡಿಕೊಂಡು ಬದುಕನ್ನು ಸಾಗಿಸುವಂಥ ಒಂದು ವ್ಯವಸ್ಥೆ ಕಾಣ್ತಾ ಇರುತ್ತೆ. ಇದೆಲ್ಲ ಏನಕ್ಕೆ ಎಂಬುದಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ತಾ ಇರ್ತೇವೆ. ಯಾರ ಕರ್ಮಕ್ಕೆ, ಯಾರ ಒಂದು ಹಿತಕ್ಕೋ, ಯಾರ ಒಂದು ಈರ್ಷೆಗೋ ಈ ಶತ್ರುಗಳ ಉಪದ್ರವದಿಂದ ನೀವು ಅನುಭವಿಸ್ತಾ ಇದ್ರಲ್ಲ ಕಷ್ಟ, ಇದು ನ್ಯಾಯನ ಅನ್ನೋದು ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೋಬೇಕಾಗ್ತದೆ. ಇವು ಇಂಥವರಿಂದ ಸುಖ ಸುಮ್ಮನೆ ತೊಂದರೆ. ದಿನಂಪ್ರತಿ ಊಟ ತಿಂಡಿ ನಾಷ್ಟ ಮಾಡ್ತಿರಲ್ಲೋ ಗೊತ್ತಿಲ್ಲ, ಶತ್ರುಗಳ ಬಗ್ಗೆ ಯೋಚನೆ ಮಾಡೋಷ್ಟು ಸಮಯ ಕೊಡ್ತಾ ಇರ್ತೀರ. ಮನೆಯಲ್ಲಿ ಏನೋ ಒಂದು ನೆಮ್ಮದಿ ಆದಂತಹ ಒಂದು ಪರಿಸರದಲ್ಲಿ ಜೀವನ ಮಾಡಬೇಕು, ಚೆನ್ನಾಗಿರಬೇಕು ಹೆಂಡತಿ ಮಕ್ಕಳ ಜೊತೆ ಎಂಬುದಾಗಿ ಮನಸ್ಥಿತಿ ಇದ್ದರೂ ಕೂಡ ಈ ಕೆಲವೊಂದು ಪೀಡೆಗಳು, ಶತ್ರುಗಳ ಒಂದು ಕುಯುಕ್ತಿಗಳೇನಿರ್ತವೆ, ನಿಮ್ಮನ್ನು ಅದೇ ಆಲೋಚನೆಗೆ ನೂಗ್ತಾ ಇರುತ್ತೆ.
ಸಂತೋಷ ಅನ್ನೋದು ಮರೀಚಿಕೆ ಆಗಿರುತ್ತೆ. ಅಥವಾ ನಿಮ್ಮಲ್ಲಿ ಒಂದು ರೀತಿಯಾದಂಥ ಭಯ ಅನ್ನೋದು ಉದ್ಭವ ಆಗ್ಬೋದು. ಅಥವಾ ನೀವು ನೀವಾಗಿರದೆ ನಿಮ್ಮ ಸಂತೋಷವನ್ನೆಲ್ಲ ತ್ಯಾಗ ಮಾಡಿ ಅವ್ರ ವಿರುದ್ಧವಾಗಿ ದ್ವೇಷ ಸಾಧಿಸುವಂಥ ಒಂದು ಪ್ರಮೇಯಗಳಿಗೆ ಎದುರಾಗ್ತಾ ಇರ್ತಾರೆ. ಇವೆಲ್ಲವೂ ಕೂಡ ಅವಶ್ಯಕತೆ ಇದೆಯಾ? ಅಥವಾ ಇದ್ರೂ ಕೂಡ ಎಷ್ಟು ದಿನದಂತಹ ಇಂಥ ಸಮಸ್ಯೆನ ನೀವು ಅನುಭವಿಸ್ತಾ ಕೂರ್ತಿರ್ತೀರ? ಅದು ಮುಗಿಯಲ್ಲ, ಆ ವ್ಯವಸ್ಥೆಯಿಂದ ನೀವು ಹೊರಗಡೆ ಬರೋದಿಲ್ಲ. ಜೀವನ ಪೂರ್ತಿ ನಿಮ್ಮ ನೆಮ್ಮದಿಯನ್ನು ನೀವೇ ಹಾಳು ಮಾಡ್ಕೊಳ್ಬೇಕಾಗ್ತದೆ. ನಿಮ್ಮಲ್ಲಿನ ಅಂತಃಸತ್ವವನ್ನು ಹಾಳು ಮಾಡ್ಕೊಳ್ತೀರ, ನಿಮ್ಮ ಒಂದು ಪ್ರಗತಿಯನ್ನೋದನ್ನ ಹಾಳು ಮಾಡ್ಕೊಳ್ತೀರ. ಹಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಮನೋ ನೆಮ್ಮದಿ ಅನ್ನೋದು ನಾಶ ಆಗಿ ಒಂದು ರೀತಿಯಲ್ಲಿ ಅತಂತ್ರದ ಬದುಕನ್ನು ನೀವು ತೆಗೆದುಕೊಂಡು ಮುಂದೆ ಸಾಕ್ತಾ ಇರ್ತೀರ. ಇವೆಲ್ಲ ನೋಡಿ, ಯಾರ್ದೋ ಕರ್ಮಕ್ಕೆ, ಯಾರ್ದೋ ಪಾಪಕ್ಕೆ, ಯಾರಿಗೋ ಒಂದು ಅವಶ್ಯಕತೆಗೆ ನೀವು ಬಲಿಪಶುಗಳಾಗಿ ಜೀವನ ಸಾಗಿಸ್ತಕ್ಕಂಥ ಒಂದು ವಿಷಯ. ಕೆಲವೊಮ್ಮೆ ಶತ್ರುಗಳು ಇಂಥವರೇ ಅನ್ನೋದು ಗೊತ್ತಿರ್ತದೆ, ಆದರೂ ಕೂಡ ಏನೂ ಮಾಡದೇ ಇರುವಂಥ ಪರಿಸ್ಥಿತಿಯಲ್ಲಿ ತಾವಿರ್ತೀರ. ಯಾಕಂದರೆ ಏನೂ ಕೇಳಲಿಕ್ಕೂ ಆಗೋದಿಲ್ಲ, ಅವರ ಒಂದು ಉಪದ್ರವ ಅಷ್ಟಿರ್ತದೆ, ಅಥವಾ ಅವರ ಸ್ವಭಾವನೆ ಆಗಿರುತ್ತೆ, ಅಥವಾ ಆ ಮಟ್ಟಿಗೆ ಅವರು ಮುಂದೆ ಹೋಗಿರ್ತಾರೆ, ಎಲ್ಲ ಒಂದು ಕಡೆ ಉಪ್ಪರಿಗೆಲ್ಲಿ ಕುಂತಿರ್ತಾರೆ ಎಂಬುದಾಗಿ ಹೇಳ್ಬೋದು. ಅಥವಾ ಏನೋ ಒಂದು ನಿಮ್ಮ ವೀಕ್ನೆಸ್ ಇಟ್ಕೊಂಡು ಅವ್ರು ನಿಮ್ಮನ್ನು ಆಟ ಆಡಿಸಲೂ ಕೂಡ ಬಹುದು. ಕೆಲವೊಮ್ಮೆ ಶತ್ರುಗಳ ಯಾರು ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲ ಒಂದು ಕಡೆ ಮದುವೆಗೆ ಹೋಗಬೇಕು, ಮದುವೆ ನೋಡ್ಬೇಕಂತ ಇರ್ತಾರೆ, ಯಾರೋ ಏನೋ ಹೇಳ್ಬಿಡ್ತಾರೆ, ಹುಡುಗಂಗೆ ಏನೂ ಸರಿಗಿಲ್ಲ, ಅದಿಲ್ಲ ಇದಿಲ್ಲ ಅಂತ. ಹಿಂದೆ ಮುಂದೆ ಬರೀ ಚಾಡಿ ಮಾತು ಹೇಳಿ ಆಗುವಂಥ ಶುಭ ಕಾರ್ಯನ ಹಾಳು ಮಾಡ್ತಕ್ಕಂಥ ಇದು ಉದಾಹರಣೆಗಳಿತ್ತು. ಇಂತಹ ಶತ್ರುಗಳಿರ್ತಾರೆ. ಯಾರು ಅನ್ನೋದು ಗೊತ್ತಾಗದಿರೋ ಹಾಗೆ ಗುಪ್ತವಾಗಿ ನಿಮ್ಮನ್ನು ಹಿಂಬಾಲಿಸಿ ಅಥವಾ ನಿಮ್ಮ ಜೊತೆ ಚೆನ್ನಾಗಿದ್ದೆ, ನಿಮ್ಮೆಲ್ಲ ವಿಷಯಗಳನ್ನು ತಿಳ್ಕೊಂಡು ನಿಮ್ಮೆಲ್ಲ ವ್ಯವಸ್ಥೆಯಿಂದ ಅವರು ಕೂಡ ಅನುಕೂಲ ಅನ್ನೋದನ್ನ ಪಡ್ಕೊಂಡು ನಂತರ ನಿಮ್ಮ ಮೇಲೆ ಅವರು ವಿರುದ್ಧವಾಗಿ ನಿಲ್ಲೋದು ಅಂದರೆ ನಿಮ್ಮ ಮನೆಯಲ್ಲಿ ತಿಂದು ಕಂಡರ ಮನೆಗೆ ಚಾಕರಿ ಮಾಡಿದ ಹಾಗೆ, ಅಥವಾ ಉಪ್ಪು ತಿಂದ ಮನೆಗೆ ದ್ರೋಹ ಬಗೆದ ಹಾಗೆ, ಈ ರೀತಿಯಾದಂಥ ನಂಬಿಕಸ್ಥರು ನಿಮಗೆ ಶತ್ರುಗಳಾಗಿರ್ತಾರೆ. ಅದು ಹೇಗೆ ಅನ್ನೋದು ನಿಮಗೂ ಕೂಡ ಗೊತ್ತಾಗೋದಿಲ್ಲ. ಅಂಥ ಒಂದು ಗುಪ್ತ ಶತ್ರು ಬಾಧೆ ಅನ್ನೋದು ಇರುತ್ತೆ. ಈ ರೀತಿಯಾಗಿ ಬದುಕನ್ನು ಬಹಳಷ್ಟು ಆಸ್ವಾದನೆ ಮಾಡದೆ ಅಥವಾ ಸಂತೋಷ ಪಡದೇನೆ ನೀವು ಇನ್ನೊಬ್ಬರು ವಿಷಯವಾಗಿ ನೊಂದಿ ನರಳಿ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಅತಂತ್ರವಾದಂಥ ಸ್ಥಿತಿಯನ್ನು ನೋಡ್ತಾ ಎಷ್ಟು ದಿನಗಳ ಕಾಲಿಗೆ ಅಥವಾ ಎಷ್ಟು ವರ್ಷಗಳ ಕಾಲಕ್ಕೆ ಅಥವಾ ಜೀವನ ಪೂರ್ತಿ ಇದೇ ರೀತಿಯಾದಂಥ ಜೀವನ ಸಾಗಿಸ್ಬೇಕಾಗತ್ತಾ?
ಮೊದಲು ಇವೆಲ್ಲವನ್ನು ನಿಲ್ಲಿಸಬೇಕು. ನಿಮ್ಮ ಜೀವನ ಇದಲ್ಲ, ಅವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂರೋದು ಅಲ್ಲ, ಅಥವಾ ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾವಾಗಲೂ ನೀವು ಅದನ್ನೇ ಒಂದು ಮನಸ್ಸಿಗೆ ತಗೊಂಡು ಕೂರೋದಲ್ಲ. ನಿಮ್ಮ ಸ್ಥಿತಿನೇ ಬೇರೆ ಇದೆ, ನಿಮ್ಮ ಜೀವನನೇ ಬೇರೆ ಇದೆ. ನೀವು ಕೂಡ ಬೆಳಿಬೇಕು, ಗೆಲ್ಲಬೇಕು, ಎಲ್ಲ ರೀತಿಯಾದಂಥ ಸವಲತ್ತು, ಸೌಲಭ್ಯ, ನೆಮ್ಮದಿ, ಶಾಂತಿ ಎಲ್ಲವನ್ನ ಪಡ್ಕೊಂಡು ಜೀವನ ಅನ್ನೋದನ್ನ ಸಾಗಿಸ್ಬೇಕು. ಇದನ್ನು ಸರಿಪಡಿಸ್ಬೇಕಂತಂದರೆ ಮೊದಲು ಶಸ್ ಶತ್ರುಗಳ ಒಂದು ನಾಶ ಆಗಬೇಕು. ಹಾಗೆ ಆ ಶತ್ರುಗಳು ನಿಮ್ಮ ತಂಟೆಗೆ ಬರದಿರೋ ಹಾಗೆ ಅವ್ರಿಗೊಂದು ಶಾಸ್ತಿನೂ ಕೂಡ ಆಗಬೇಕು. ಹಾಗಾಗಿ ಈ ಒಂದು ಪರಿಹಾರ ನಿಮಗೆ ಬಹಳಷ್ಟು ಉಚಿತವಾಗಿರುತ್ತೆ. ನೋಡಿ, ಈ ತಂತ್ರದಲ್ಲಿ ತಾವು ಈ ಆಡು ಮುಟ್ಟದ ಬಳ್ಳಿ ಎಂಬುದಾಗಿ ಹೇಳ್ತೇವೆ. ಎಲ್ಲ ಕಡೆಯೂ ಸಿಗುತ್ತೆ, ರಸ್ತೆ ಬದುಗಳಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಸಿಗುತ್ತೆ. ಸ್ವಲ್ಪ ಹುಡುಕಿ ಅಥವಾ ಕೇಳಿ ಯಾರಿಗಾದ್ರೂ ತಿಳಿಸ್ಕೊಡ್ತಾರೆ. ಆಡು ಮುಟ್ಟದ ಬಳ್ಳಿ ಎಂಬುದಾಗಿ ಹೇಳ್ತೀವಿ ನಾವು. ಇದರ ಒಂದು ಮೂರು ಎಲೆಯನ್ನು ತೆಗೆದುಕೊಳ್ಳಿ. ಕಪ್ಪು ಮಸಿಯಲ್ಲಿ ಅಥವಾ ಕಪ್ಪು ಅಕ್ಷರದಲ್ಲಿ ಅಥವಾ ಇದ್ದಿಲಿನಲ್ಲಿ ಕ್ಲೀಮ್ ಎಂಬತಕ್ಕಂಥ ಬೀಜಾಕ್ಷರವನ್ನು ಮೂರೂ ಎಲೆಗಳ ಮೇಲೆ ಬರೀರಿ. ಈ ರೀತಿ ಬರೆದ ನಂತರ ಆ ಮೂರು ಎಲೆಗಳನ್ನು ಈ ಶತ್ರುವಿಗೆ ಸಂಬಂಧಪಟ್ಟಂತಹ ಜಾಗದಿಂದ, ಅಥವಾ ಯಾರು ನಿಮಗೆ ಅನುಮಾನ ಇದೆ ಶತ್ರು ತೊಂದರೆ ಮಾಡ್ತಾ ಇದ್ದಾನೆ, ಇವನೇ ಶತ್ರು ಎಂಬುದಾಗಿರುತ್ತೆ, ಆತನಿಗೆ ಸಂಬಂಧಪಟ್ಟಂತಹ ಜಾಗದಿಂದ ಮಣ್ಣನ್ನು ತೆಗೆದುಕೊಂಡು ಬನ್ನಿ. ಆ ಮಣ್ಣಿಗೆ ಆಡಿನ ಹಾಲನ್ನು ಸೇರಿಸಿ ಅಥವಾ ಮೇಕೆ ಹಾಲನ್ನು ಆ ಮಣ್ಣಿಗೆ ಸೇರಿಸಿ ಆ ಒಂದು ಏನು ಎಲೆಗೆ ಇದೆಲ್ಲವನ್ನು ಸಂಪೂರ್ಣವಾಗಿ ಲೇಪನ ಮಾಡಿ ಹಚ್ಚಿ. ಇದಾದ ನಂತರ ಒಂದು ಎಲೆಯನ್ನು ತಾವು ಸ್ಮಶಾನಕ್ಕೆ ಸೇರಿ, ಮತ್ತೊಂದು ಎಲೆಯನ್ನು ತಾವು ಹರಿಯುವಂತಹ ನೀರಿಗೆ ಬಿಡಿ, ಇನ್ನೊಂದು ಎಲೆಯನ್ನು, ಕೊನೆಯ ಎಲೆಯನ್ನು ತಾವು ಯಾವುದಾದ್ರೂ ಮುಳ್ಳಿನ ಗಿಡಕ್ಕೆ ತೂಗು ಹಾಕಿ, ಚುಚ್ಚಿಬಿಡಿ, ತೂಗು ಹಾಕ್ಬಿಡಿ. ಇದನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನದಂದು ಮಾಡಬೇಕು. ನೋಡಿ, ಈ ರೀತಿಯಾಗಿ ಮೂರು ಎಲೆಗಳಲ್ಲಿ ಸ್ಮಶಾನಕ್ಕೊಂದು, ಅರಳಿ ಯಾವುದು ಸ್ಮಶಾನಕ್ಕೊಂದು, ಹರಿಯುವಂಥ ನೀರಿಗೊಂದು, ಹಾಗೆ ಈ ಯಾವುದಾದ್ರೂ ಮುಳ್ಳಿನ ಗಿಡಕ್ಕೆ ಚುಚ್ಚುವಂಥದ್ದು, ತೂಗಿ ಹಾಕುವಂಥದ್ದು ಏನಿದೆ, ಈ ನಿಯಮವನ್ನು ತಾವು ಮಾಡಿ. ಖಂಡಿತವಾಗಿಯೂ ಶತ್ರುವಿನ ಪಾರುಪತ್ಯ, ಉಪದ್ರವ, ಉಪಟಳ, ದಾರಿದ್ರ್ಯ ಎಲ್ಲವೂ ಕೂಡ ವಿಮೋಚನೆಯಾಗಿ ಜೀವನ ಅನ್ನೋದು ಬಹಳಷ್ಟು ವೇಗವಾಗಿ ಪಡೆಯುತ್ತೆ, ಅಂದವಾಗಿ ನಡೆಯುತ್ತೆ, ಸೌಖ್ಯದಿಂದ ಸಾಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದೇನೆ. ಹಾಗಾಗಿ ಇಂತಹ ಒಂದು ಶತ್ರುಬಾಧೆಯಿಂದ ತಾವು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರೆ ಮಾತ್ರ ಮಾಡಿ. ನಿಮಗೆ ನೀವೇ ಊಹಾಪೋಹ ಮಾಡಿಕೊಂಡು ಶತ್ರು ಅಂಥೇಳಿ ವಿಚಾರ ಮಾಡೋದಲ್ಲ, ಅದರ ಬಗ್ಗೆ ಅಧ್ಯಯನ ಮಾಡಿ ಪೂರ್ಣವಾಗಿ ತಿಳ್ಕೊಂಡು ಮುಂದಕ್ಕೆ ಹೋಗೋದು ಬಹಳ ಒಳ್ಳೆಯದು. ಮತ್ತೊಂದು, ತಾವು ಕೂಡ ಅಷ್ಟೆ ಕೆಲವೊಂದನ್ನು ಆದಷ್ಟು ನಿಗ್ರಹ ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ಇರಬೇಕು. ಬೇಕಂತಲೇ ಮೆರೆದು ಇನ್ನೊಬ್ಬರನ್ನ ತಾವು ಅಳಿಸುವಂಥದ್ದೇನಿದೆ ಅದನ್ನು ನಿಲ್ಲಿಸಿ. ನಿಮ್ಮ ಹತ್ರ ದುಡ್ಡು ಬಂದಾಗ ಅಥವಾ ಬಂದಿದೆ ಅಂತ ಇಟ್ಕೊಳ್ಳಿ, ಆ ಟೈಮ್ನಲ್ಲಿ ತಾವು ಬೇಕಂತಲೇ ಇನ್ನೊಬ್ಬರ ಮೇಲೆ ಹೊಟ್ಟೆ ಉರಿಸುವಂಥದ್ದು ಅಥವಾ ಮೆರೆಯುವಂಥದ್ದೇನಿದೆ, ಇಂತಹ ಒಂದು ವಿಷಯವನ್ನು ತೆಗೆದುಹಾಕಿ. ಹಾಗೇನಿದ್ರೂ ಶತ್ರುಗಳು ನಿಮಗೆ ಬಹಳಷ್ಟು ಕಾಡಾಟ ಕೊಡ್ತಾ ಇದ್ದಾರೆ ಅಂದರೆ ಈ ತಂತ್ರವನ್ನು ಉಪಯೋಗಿಸ್ಕೊಂಡು ಅವ್ರಿಗೆ ಒಂದು ತಕ್ಕ ಶಾಸ್ತಿ ಹಾಗೆ ಹಾಗೆ ಆಗೋ ಹಾಗೆ ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ಬಲವಾದಂತಹ ತಂತ್ರವಿಧಾನವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ತಾವು ಇದನ್ನು ನಂಬಿಕೆಯಿಂದ ಮಾಡಿ, ಖಂಡಿತ ಇದರಿಂದ ಶುಭ ಆಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ತಾವು ಬಂದು ಭೇಟಿ ಆಗ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.